ಇಂದು ನಾವು ಯಾವಾಗಲಾದರೂ ಅಸ್ವಸ್ಥರಾಗಿದ್ದರೆ ನಮ್ಮ ಬಳಿ ಎರಡು ಆಯ್ಕೆಗಳು ಇರುತ್ತವೆ. ಒಂದೆಂದರೆ ನಾವು ಮನೆಯಲ್ಲಿ ಡೋಲೋ ತೆಗೆದುಕೊಂಡು ಗುಣಮುಖರಾಗಬಹುದು ಅಥವಾ ವೈದ್ಯಕೀಯ ಪ್ರಾಕ್ಟಿಷನರ್ ಅಥವಾ ಡಾಕ್ಟರ್ ಬಳಿ ಹೋಗಿ ಸರಿಯಾದ ಚಿಕಿತ್ಸೆ ಪಡೆಯಬಹುದು. ನೀವು ಡಾಕ್ಟರ್ ಬಳಿ ಹೋಗಿದಾಗ ಅವರು ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡುತ್ತಾರೆ, ಸರಿಯಾದ ಔಷಧಿಗಳನ್ನು ಕೊಡುತ್ತಾರೆ ಮತ್ತು ನೀವು ಮನೆಯಲ್ಲಿ ಡೋಲೋ ತೆಗೆದುಕೊಂಡು ಗುಣಮುಖರಾಗುವಾಗ ಅದರಲ್ಲಿ ಇನ್ನೂ ಕೆಲವು ಅಪಾಯಗಳು ಸಂಬಂಧಿಸಿದ್ದಿರುತ್ತವೆ. ಉದಾಹರಣೆಗೆ, ನಿಮಗೆ ವೈರಲ್ ಜ್ವರ ಇದ್ದರೆ ಅದು ಗುಣಮುಖವಾಗಲು ಬಹುಶಃ ಹೆಚ್ಚು ದಿನಗಳು ಬೇಕಾಗಬಹುದು ಅಥವಾ ಎರಡು ಮೂರು ದಿನಗಳು ಬೇಕಾಗಬಹುದು ಮತ್ತು ಅದಾದರೂ ನೀವು ಗುಣಮುಖರಾಗದಿದ್ದರೆ ಮತ್ತೆ ನೀವು ಡಾಕ್ಟರ್ ಬಳಿ ಹೋಗುತ್ತೀರಿ. ಆದರೆ ನೀವು ಮೊದಲೇ ಡಾಕ್ಟರ್ ಬಳಿ ಹೋಗಿದ್ದರೆ ಅವರಿಗೆ ಅದು ಗೊತ್ತಾಗುತ್ತದೆ ಮತ್ತು ಅವರು ಆ ಅನುಸಾರವಾಗಿ ನಿಮಗೆ ಔಷಧಿ ನೀಡುತ್ತಾರೆ, ದವಾಯಿ ಕೊಡುತ್ತಾರೆ ಮತ್ತು ನೀವು ಬೇಗನೆ ಗುಣಮುಖರಾಗುತ್ತೀರಿ. ಇದೇ ಸ್ಥಿತಿ ಮ್ಯೂಚುವಲ್ ಫಂಡ್ಗಳಿಗೂ ಅನ್ವಯಿಸುತ್ತದೆ. ನೀವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುತ್ತಿರುವಾಗ ನಿಮಗೆ ಒಂದು ಮ್ಯೂಚುವಲ್ ಫಂಡ್ ತಜ್ಞರ ಅವಶ್ಯಕತೆ ಇರುತ್ತದೆ. ಅವರು ನಿಮ್ಮ ಹಣಕಾಸು ಗುರಿಗಳನ್ನು ಸಾಧಿಸಲು ಮತ್ತು ಸಂಪತ್ತು ಸೃಷ್ಟಿಸಲು ನಿಮಗೆ ಸಹಾಯ ಮಾಡುತ್ತಾರೆ. ಹಾಯ್ ಗೈಸ್, ನಮ್ಮ ಚಾನೆಲ್ ಸೆಂಟ್ರಿ ಶಾಲಾ ಬೈ ಸೆಂಟ್ರಿಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ವೆಲ್ತ್ ಪಾರ್ಟ್ನರ್ ನಾನು ಅನುಜ್ ಮತ್ತು ನೀವು ನೋಡುತ್ತಿರುವುದು ನೇಸಮ್ ಸಿರೀಸ್ ಐದು ಎ ಹೇ ಪಾಸ್ ಫಾಸ್ಟ್ ಸರ್ಫ್ ವಿಡಿಯೋಗಳು. ಕಳೆದ ವಿಡಿಯೋದಲ್ಲಿ ನಾವು ಅಧ್ಯಾಯ ಐದು ಅನ್ನು ಕವರ್ ಮಾಡಿದ್ದೇವೆ, ಅದು ಸ್ಕೀಮ್ ಇನ್ಫಾರ್ಮೇಷನ್ ಡಾಕ್ಯುಮೆಂಟ್ಸ್ ಬಗ್ಗೆ. ನಾವು ಸೆಬ್ ಮತ್ತು ಸಾಯಿ ಎಂದರೆ ಏನು ಮತ್ತು ಅವುಗಳು ಏಕೆ ಇಷ್ಟು ಮುಖ್ಯವೆಂದು ನೋಡಿದ್ದೇವೆ, ವಿಶೇಷವಾಗಿ ಹೂಡಿಕೆದಾರರು ಹೂಡಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು. ಇಂದು ನಾವು ಚರ್ಚೆ ಮಾಡಲಿರುವ ಅಧ್ಯಾಯವು ಫಂಡ್ ಡಿಸ್ಟ್ರಿಬ್ಯೂಷನ್ ಮತ್ತು ಚಾನೆಲ್ ಮ್ಯಾನೇಜ್ಮೆಂಟ್ ಪ್ರಾಕ್ಟಿಸಸ್ ಬಗ್ಗೆ. ಈ ಅಧ್ಯಾಯದಲ್ಲಿ ಮುಖ್ಯ ಭಾಗಗಳು ಎಂದರೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳ ಪಾತ್ರ ಮತ್ತು ಮಹತ್ವ, ವಿಭಿನ್ನ ರೀತಿಯ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು, ವಿತರಣೆಯ ವಿಧಾನಗಳು, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಲು ಅಗತ್ಯವಿರುವ ಪೂರ್ವಾಪೇಕ್ಷೆಗಳು, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳ ಆದಾಯ, SEBI ಮೂಲಕ ಕಡ್ಡಾಯಗೊಳಿಸಲಾದ ಕಮಿಷನ್ ಬಹಿರಂಗಪಡಿಸುವಿಕೆ ಮತ್ತು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳಿಗೆ ನಾಮನಿರ್ದೇಶನ ಸೌಲಭ್ಯಗಳು ಮತ್ತು ಡಿಸ್ಟ್ರಿಬ್ಯೂಟರ್ಗಾಗಿ ಬದಲಾವಣೆ. ಈ ಎಲ್ಲ ವಿಷಯಗಳನ್ನು ನಾವು ಇಂದು ಈ ವಿಡಿಯೋದಲ್ಲಿ ಕವರ್ ಮಾಡಲಿದ್ದೇವೆ. ಹಾಗೆ ನಾನು ನಿಮಗೆ ಹೇಳಿದಂತೆ ಮ್ಯೂಚುವಲ್ ಫಂಡ್ ಹೂಡಿಕೆಗೆ ನಿಮಗೆ ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅಗತ್ಯವಿರುತ್ತದೆ. ಅವರು ನಿಮ್ಮ ಹೂಡಿಕೆ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡುತ್ತಾರೆ ಮತ್ತು ನಿಮ್ಮ ಆರ್ಥಿಕ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತಾರೆ. ಆದರೆ ಈ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು ಯಾಕೆ ಇರುತ್ತಾರೆ ಮತ್ತು ಇವರ ಪಾತ್ರವೇನು ಮತ್ತು ಮ್ಯೂಚುವಲ್ ಫಂಡ್ ಹೂಡಿಕೆದಾರರಿಗೆ ಇವರು ಇಷ್ಟು ಮುಖ್ಯವಾದವರು ಯಾಕೆ? ನೋಡಿ, ಒಂದು ಹೂಡಿಕೆದಾರನು ತನ್ನ ಆರ್ಥಿಕ ಗುರಿಗಳನ್ನು ಸಾಧಿಸಲು ಮ್ಯೂಚುವಲ್ ಫಂಡ್ಗೆ ಬರುತ್ತಾನೆ, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಲು ಬರುತ್ತಾನೆ, ಮ್ಯೂಚುವಲ್ ಫಂಡ್ನ ವಿಭಿನ್ನ ಯೋಜನೆಗಳಲ್ಲಿ ಅವನು ಹೂಡಿಕೆ ಮಾಡುತ್ತಾನೆ. ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ನಿಖರವಾಗಿ ನಿಮ್ಮ ರಿಸ್ಕ್ ಅನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ರಿಸ್ಕ್ ಅಪೆಟೈಟ್ ಅನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ದೀರ್ಘಕಾಲಿಕ ಆರ್ಥಿಕ ಗುರಿಗಳನ್ನು ಗಮನದಲ್ಲಿಟ್ಟುಕೊಂಡು, ತಾತ್ಕಾಲಿಕ ಆರ್ಥಿಕ ಗುರಿಗಳನ್ನು ಗಮನದಲ್ಲಿಟ್ಟುಕೊಂಡು, ನಿಮ್ಮ ತುರ್ತು ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಸಂಪೂರ್ಣ ಆರ್ಥಿಕ ಯೋಜನೆಯನ್ನು ತಯಾರಿಸುತ್ತಾನೆ ಮತ್ತು ನಿಮಗೆ ಮ್ಯೂಚುವಲ್ ಫಂಡ್ಗಳ ವಿಭಿನ್ನ ಯೋಜನೆಗಳ ಬಗ್ಗೆ ವಿವರಿಸುತ್ತಾನೆ. ನೀವು ಎಲ್ಲೆಲ್ಲಿಗೆ ಹೂಡಿಕೆ ಮಾಡಬಹುದು ಎಂಬುದನ್ನು ಹೇಳುತ್ತಾನೆ ಮತ್ತು ಆ ಸಂಪೂರ್ಣ ಮ್ಯೂಚುವಲ್ ಫಂಡ್ಗಳ ಬಾಸ್ಕೆಟ್ ಅನ್ನು ನಿಮಗೆ ವಿವರಿಸುತ್ತಾನೆ. ಯಾವ ರೀತಿಯಲ್ಲಿ ಯಾವ ಫಂಡ್ಗಳಲ್ಲಿ ಎಷ್ಟು ಹಣ ಹೂಡಲಾಗಿದೆ, ನಿಮಗೆ ದೀರ್ಘಕಾಲದಲ್ಲಿ ಎಷ್ಟು ನಿರೀಕ್ಷಿತ ವಾಪಸು ಸಿಗಬಹುದು ಎಂಬುದನ್ನು ವಿವರಿಸುತ್ತಾನೆ. ಇದರಿಂದ ನೀವು ನಿಮ್ಮ ಆರ್ಥಿಕ ಗುರಿಗಳನ್ನು ಸಾಧಿಸಬಹುದು.
ಈ ಸಂಪೂರ್ಣ ಪೋರ್ಟ್ಫೋಲಿಯೋವನ್ನು ನಿರ್ಮಿಸಲು ನಿಮಗೆ ಒಬ್ಬ ತಜ್ಞನ ಅಗತ್ಯವಿರುತ್ತದೆ. ಅವನನ್ನು ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಎಂದು ಕರೆಯುತ್ತೇವೆ. ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ನ ಕೆಲಸವೆಂದರೆ ಹೂಡಿಕೆದಾರನ ಅಗತ್ಯಗಳು, ಮಿತಿಗಳು, ಸಂಪನ್ಮೂಲಗಳು ಮತ್ತು ಆರ್ಥಿಕ ಗುರಿಗಳನ್ನು ಅಂದಾಜಿಸುವುದು. ಅವರು ಹೂಡಿಕೆದಾರನ ಅಗತ್ಯಗಳನ್ನು ಅರ್ಥ ಮಾಡಿಕೊಂಡು, ಅವನ ಮಿತಿಗಳನ್ನು ಗಮನದಲ್ಲಿಟ್ಟುಕೊಂಡು, ಅವನ ಆರ್ಥಿಕ ಗುರಿಗಳನ್ನು ಪರಿಗಣಿಸಿ ಅವನಿಗೆ ಮ್ಯೂಚುವಲ್ ಫಂಡ್ಸ್ನಲ್ಲಿ ಹೂಡಿಕೆ ಮಾಡಲು ಸಲಹೆ ನೀಡುತ್ತಾರೆ. ಯಾವ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಬೇಕು ಎಂಬುದನ್ನು ತಿಳಿಸುತ್ತಾರೆ. ನೀವು ಜೀವನದ ಪ್ರಾರಂಭದ ಹಂತದಲ್ಲಿದ್ದರೆ ನೀವು ಹೆಚ್ಚು ಅಪಾಯ ತೆಗೆದುಕೊಳ್ಳಬಹುದು. ಅದನ್ನು ಗಮನದಲ್ಲಿಟ್ಟುಕೊಂಡು ಅವನು ನಿಮ್ಮ ಹೂಡಿಕೆ ಪ್ರಯಾಣವನ್ನು ಮಾರ್ಗದರ್ಶನ ಮಾಡುತ್ತಾನೆ. ನೀವು ಎಲ್ಲಿ ಎಸ್ಐಪಿ ಮಾಡಬೇಕು ಎಂಬುದನ್ನು ತಿಳಿಸುತ್ತಾನೆ. ನೀವು ಮಧ್ಯ ವಯಸ್ಸಿನಲ್ಲಿ ಇದ್ದರೆ, ಅಂದರೆ ನಲವತ್ತೈದು ಐವತ್ತಿನ ದಶಕದಲ್ಲಿ ಇದ್ದರೆ ನಿಮ್ಮ ಹೂಡಿಕೆ ಮತ್ತು ಆಸ್ತಿ ಹಂಚಿಕೆ ವಿಭಿನ್ನವಾಗಿರುತ್ತದೆ ಮತ್ತು ನೀವು ಅರವತ್ತು ಅರವತ್ತೈದು ವರ್ಷಗಳ ವಯಸ್ಸಿನಲ್ಲಿ ಇದ್ದರೆ ನಿಮ್ಮ ಆಸ್ತಿ ಹಂಚಿಕೆ ಮತ್ತಷ್ಟು ವಿಭಿನ್ನವಾಗಿರುತ್ತದೆ. ಹೀಗಾಗಿ ಈ ಎಲ್ಲ ಮಾಹಿತಿಯನ್ನು ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅಥವಾ ತಜ್ಞನೊಬ್ಬನೇ ನೀಡಬಹುದು. ಈಗ ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಅಂದರೆ ಯಾರು ಎಂಬುದನ್ನು ಚರ್ಚಿಸಿದ್ದೇವೆ. ಈಗ ನಾವು ವಿಭಿನ್ನ ರೀತಿಯ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳ ಬಗ್ಗೆ ಮಾತನಾಡೋಣ. ಭಾರತದಲ್ಲಿ ಎಷ್ಟು ವಿಧದ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು ಇರುತ್ತಾರೆ ಎಂಬುದನ್ನು ನೋಡೋಣ. ಮೊದಲು ಬರುತ್ತಾರೆ ವೈಯಕ್ತಿಕ ಆಟಗಾರರು. ನೋಡಿ, ಭಾರತದ ಹಣಕಾಸು ವಿತರಣೆಯ ಇತಿಹಾಸ ಇದೆ. ನೀವು ಎಲ್ I C ಇಂದ ಯುಕೆವರೆಗೆ ನೋಡಿದರೂ ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಈ ಹಣಕಾಸು ವಿತರಣೆಯ ವ್ಯವಹಾರ ನಡೆಯುತ್ತಲೇ ಇದೆ. ಇಂದಿನ ಕಾಲದಲ್ಲಿ ನಾವು ಹೂಡಿಕೆಗೆ ಸಂಬಂಧಿಸಿದಂತೆ ಮಾತನಾಡಿದಾಗ ಮ್ಯೂಚುವಲ್ ಫಂಡ್ ಮೊದಲ ಆಯ್ಕೆಯಾಗಿ ಬರುತ್ತದೆ. ಒಬ್ಬ ವೈಯಕ್ತಿಕ ಆಟಗಾರನನ್ನು ನಾವು ಎಂ ಎಫ್ ಡಿ ಎಂದು ಕರೆಯುತ್ತೇವೆ, ಅಂದರೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್. ಅವನು ಒಬ್ಬ ವೈಯಕ್ತಿಕ ವ್ಯಕ್ತಿಯಾಗಿರಬಹುದು, ಒಬ್ಬ ಸಿಂಗಲ್ ಪರ್ಸನ್ ಆಗಿರಬಹುದು ಅಥವಾ ಒಬ್ಬ ವ್ಯಕ್ತಿಯ ಸಂಸ್ಥೆಯೂ ಆಗಿರಬಹುದು. ಯಾರಾದರೂ ಒಬ್ಬ single person mutual fund distributor ಆಗಲು ಇಚ್ಛಿಸಿದಾಗ ಅವನು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ವ್ಯವಹಾರಕ್ಕೆ ಬರಬಹುದು. ಆದರೆ ಇಂದು ಅದು ಕೇವಲ ಒಬ್ಬ ವ್ಯಕ್ತಿಯ ಸಂಸ್ಥೆಯಾಗಿ ಮಾತ್ರ ಸಾಧ್ಯ. ಈಗ ನಾನ್ ಇಂಡಿವಿಜುವಲ್ ಡಿಸ್ಟ್ರಿಬ್ಯೂಟರ್ಗಳ ವರ್ಗಕ್ಕೆ ಬರುವ ಸಮಯವಾಗಿದೆ. ನಾನ್ ಇಂಡಿವಿಜುವಲ್ ಡಿಸ್ಟ್ರಿಬ್ಯೂಟರ್ಗಳು ಪಾರ್ಟ್ನರ್ಶಿಪ್ ಆಗಿರಬಹುದು, ಫರ್ಮ್ಗಳು ಆಗಿರಬಹುದು, ನ್ಯಾಷನಲ್ ಡಿಸ್ಟ್ರಿಬ್ಯೂಟರ್ಗಳು ಆಗಿರಬಹುದು, ಬ್ಯಾಂಕ್ಗಳು ಆಗಿರಬಹುದು, ಎನ್ಬಿಎಫ್ಗಳು ಕೂಡ ಆಗಿರಬಹುದು. ಕೆಲವು ಕಂಪನಿಗಳು ಮತ್ತು ಬ್ಯಾಂಕ್ಗಳನ್ನು ನಾವು ಇನ್ಸ್ಟಿಟ್ಯೂಷನಲ್ ಡಿಸ್ಟ್ರಿಬ್ಯೂಟರ್ಗಳು ಎಂದು ಕರೆಯುತ್ತೇವೆ. ಎರಡು ಸಂದರ್ಭಗಳಲ್ಲಿ ಹೂಡಿಕೆದಾರರಿಗೆ ಸೇವೆಯನ್ನು ಒಬ್ಬ ವ್ಯಕ್ತಿಯೇ ನೀಡುತ್ತಾರೆ. ಅವನು ಫರ್ಮ್ನ ಉದ್ಯೋಗಿಯಾಗಿರಬಹುದು ಅಥವಾ ಏಜೆಂಟ್ ಆಗಿರಬಹುದು. ಈಗ ನಾವು ಬ್ಯಾಂಕ್ಗಳ ಬಗ್ಗೆ ಮಾತನಾಡೋಣ. ನೋಡಿ, ಇಂದು ಮ್ಯೂಚುವಲ್ ಫಂಡ್ ವಿತರಣಾ ವ್ಯವಹಾರವು ಕೇವಲ ವೈಯಕ್ತಿಕ ಮತ್ತು ರಾಷ್ಟ್ರೀಯ ವಿತರಣಾಕಾರರು ಅಥವಾ ಪ್ರಾದೇಶಿಕ ವಿತರಣಾಕಾರರ ಮಟ್ಟಕ್ಕೆ ಮಾತ್ರ ಸೀಮಿತವಿಲ್ಲ. ಬ್ಯಾಂಕ್ಗಳು ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿವೆ ಮತ್ತು ಕಳೆದ ಹತ್ತು ವರ್ಷಗಳಲ್ಲಿ ಬ್ಯಾಂಕ್ಗಳು ಪ್ರಮುಖ ಆಟಗಾರರಾಗಿ ಹೊರಹೊಮ್ಮಿವೆ ಮತ್ತು ಕಳೆದ ಕೆಲವು ವರ್ಷಗಳಲ್ಲಿ ಪ್ರಮುಖ ಚಾನಲ್ಗಳಾಗಿ ಬೆಳೆದಿವೆ. ನೀವು ಕಳೆದ ಎಂಟು ಹತ್ತು ವರ್ಷಗಳ ಅಥವಾ ಆರು ವರ್ಷಗಳ ಡೇಟಾವನ್ನು ನೋಡಿದರೆ ಬ್ಯಾಂಕ್ಗಳ ಮ್ಯೂಚುವಲ್ ಫಂಡ್ ವಿತರಣಾ ವ್ಯವಹಾರವು ಬಹಳಷ್ಟು ಹೆಚ್ಚಾಗಿದೆ. ಬ್ಯಾಂಕ್ಗಳು ತಮ್ಮ ಗ್ರಾಹಕರಿಗೆ ಬಹಳಷ್ಟು ಮ್ಯೂಚುವಲ್ ಫಂಡ್ಗಳನ್ನು ಮಾರುತ್ತಿದ್ದಾರೆ ಮತ್ತು ಇದು ಖಾಸಗಿ ಬ್ಯಾಂಕ್ಗಳಿಗೆ ಮಾತ್ರ ಸೀಮಿತವಿಲ್ಲ. ಕೆಲವು ಸಹಕಾರಿ ಬ್ಯಾಂಕ್ಗಳು ಇದ್ದಾರೆ, ಪಿಎಸ್ಯುಗಳು ಇದ್ದಾರೆ. ಯಾರು ಮುಂದೆ ಬಂದು ತಮ್ಮ ಗ್ರಾಹಕರಿಗೆ ಮ್ಯೂಚುವಲ್ ಫಂಡ್ ವಿತರಣೆ ಮಾಡುತ್ತಿದ್ದಾರೆ.
ಈಗ ವಿತರಣಾ ವಿಧಾನಗಳ ಬಗ್ಗೆ ಮಾತಾಡೋಣ. ಮ್ಯೂಚುವಲ್ ಫಂಡ್ಗಳನ್ನು ಹೇಗೆ ವಿತರಿಸಲಾಗುತ್ತದೆ, ಮ್ಯೂಚುವಲ್ ಫಂಡ್ಗಳನ್ನು ಹೇಗೆ ಗ್ರಾಹಕರಿಗೆ ಮಾರಲಾಗುತ್ತದೆ ಮತ್ತು ಇಂದಿನ ಕಾಲದಲ್ಲಿ ಒಂದು ಹೂಡಿಕೆದಾರನು ಮ್ಯೂಚುವಲ್ ಫಂಡ್ಗಳಲ್ಲಿ ಹೇಗೆ ಹೂಡಿಕೆ ಮಾಡುತ್ತಾನೆ ಎಂಬುದನ್ನು ನೋಡೋಣ. ನೋಡಿ, ನಾನು ಪ್ರೀ ಕೋವಿಡ್ ಯುಗವನ್ನು ಹೇಳಬೇಕಾದರೆ ಅಂದು ಎಂಬತ್ತು ಪರ್ಸೆಂಟ್ ವ್ಯವಹಾರಗಳು ಆಫ್ಲೈನ್ ಭೌತಿಕ ರೂಪದಲ್ಲೇ ನಡೆಯುತ್ತಿತ್ತು. ನೀವು ಸಹಿ ಹಾಕಬೇಕಾಗುತ್ತಿತ್ತು, ಚೆಕ್ ಅಥವಾ ಡಿಮ್ಯಾಂಡ್ ಡ್ರಾಫ್ಟ್ ನೀಡಬೇಕಾಗುತ್ತಿತ್ತು ಮತ್ತು ನೀವು ಆನ್ಲೈನ್ನಲ್ಲಿ ಹಣ ವರ್ಗಾಯಿಸಿದರೂ ಸಹ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ನೀಡಬೇಕಾಗುತ್ತಿತ್ತು. ಆದರೆ ಇವತ್ತು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಈಗ ತೊಂಬತ್ತು ಪರ್ಸೆಂಟ್ ವ್ಯವಹಾರಗಳು ಆನ್ಲೈನ್ ಆಗಿವೆ ಮತ್ತು ಕೇವಲ ಹತ್ತು ಪರ್ಸೆಂಟ್ ವ್ಯವಹಾರಗಳು ಇನ್ನೂ ಆಫ್ಲೈನ್ ಆಗಿವೆ. ಆದರೆ ಮ್ಯೂಚುವಲ್ ಫಂಡ್ಗಳಿಗೆ ಬೃಹತ್ ಮೊತ್ತ ಮತ್ತು ಭಾರೀ ಹಣ ಆಮದುಗಳು ಈಗ ಆನ್ಲೈನ್ ಮೂಲಕವೇ ಬರುತ್ತಿವೆ. ಕೆಲವು ದೊಡ್ಡ ವಿತರಕರು ತಮ್ಮ ವೆಬ್ಸೈಟ್ ಮೂಲಕ ಹೂಡಿಕೆದಾರರಿಗೆ ವ್ಯವಹಾರ ವೇದಿಕೆಗಳನ್ನು ಒದಗಿಸುತ್ತಿದ್ದಾರೆ. ಎರಡನೆಯದಾಗಿ, ಸ್ಟಾಕ್ ಎಕ್ಸ್ಚೇಂಜ್ ವೇದಿಕೆಗಳು. ಇಂದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ನೆಸ್ ಮತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಸ್ ಎರಡು ತಮ್ಮದೇ ಮ್ಯೂಚುವಲ್ ಫಂಡ್ ವಿತರಣಾ ವೇದಿಕೆಗಳನ್ನು ಹೊಂದಿವೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಳಿ ಬಸ್ ಸ್ಟಾರ್ಮಫ್ ಇದೆ, ಹಾಗೆಯೇ ನೆಸ್ ಬಳಿ ಮಫ್ಸ್ಮಫ್ ವೇದಿಕೆ ಇದೆ. ಎರಡು ವೇದಿಕೆಗಳ ಮೂಲಕ ನೀವು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬಹುದು. ಕೆಲವು ಮ್ಯೂಚುವಲ್ ಫಂಡ್ ವಿತರಕರು ಬಸ್ ಸ್ಟಾರ್ಮಫ್ ಅನ್ನು ಬಳಸುತ್ತಾರೆ. ಕೆಲವು ಮ್ಯೂಚುವಲ್ ಫಂಡ್ ವಿತರಕರು ನಸ್ಕ್ ಪ್ಲಾಟ್ಫಾರ್ಮ್ ಅನ್ನು ಬಳಸುತ್ತಾರೆ. ಭಾರತದಲ್ಲಿರುವ ಎಲ್ಲ ಐಎನ್ಸಿಗಳು ಎರಡು ವೇದಿಕೆಗಳಲ್ಲಿ ಪಟ್ಟಿ ಮಾಡಲ್ಪಟ್ಟಿವೆ. ಆದ್ದರಿಂದ ಯಾವುದೇ ಹೂಡಿಕೆದಾರರು ಯಾವಾಗ ಬೇಕಾದರೂ ಯಾವುದೇ ವೇದಿಕೆಯನ್ನು ಬಳಸಿಕೊಂಡು ಯಾವುದೇ ಎನ್ಸಿಯಲ್ಲಿ ಹೂಡಿಕೆ ಮಾಡಬಹುದು. ಮೂರನೆಯದು ಕಂಪ್ಯೂಟರ್ ಆಧಾರಿತ ಮತ್ತು ಮೊಬೈಲ್ ಆಧಾರಿತ ಆ್ಯಪ್ಗಳು. ವಿತರಕರಿಂದ ಉದಾಹರಣೆಗೆ ನಾನು ನಿಮಗೆ ಹೇಳಿದಂತೆ ವಿತರಕರು ಕೂಡ ನಿಮಗೆ ಆನ್ಲೈನ್ ವೇದಿಕೆಗಳನ್ನು ಒದಗಿಸುತ್ತಾರೆ. ಅವರು ತಮ್ಮ ವೆಬ್ಸೈಟ್ ಹೆಸರಿನಲ್ಲಿ ಆ್ಯಪ್ಗಳನ್ನು ಕೂಡ ಬಿಡುಗಡೆ ಮಾಡುತ್ತಾರೆ ಮತ್ತು ಕಂಪ್ಯೂಟರ್ ಆಧಾರಿತ ಅಪ್ಲಿಕೇಶನ್ಗಳನ್ನು ನಿಮಗೆ ಲಭ್ಯವಾಗುತ್ತವೆ. ನೀವು ಡೆಸ್ಕ್ಟಾಪ್ನಲ್ಲಿ ಲಾಗಿನ್ ಮಾಡಬಹುದು. ನೀವು ನೀವೇ ನೀವು ನಿಮ್ಮ ಹೂಡಿಕೆಗಳನ್ನು ಆ ಆ್ಯಪ್ ಮೂಲಕ ನೋಡಬಹುದು, ಡೆಸ್ಕ್ಟಾಪ್ನಲ್ಲಿ ಲಾಗಿನ್ ಮಾಡಬಹುದು, ನಿಮ್ಮ ಫೋನ್ನಲ್ಲಿಯೂ ನೋಡಬಹುದು. ಹೀಗಾಗಿ ಈ ಎಲ್ಲ ಆಯ್ಕೆಗಳು ನಿಮಗೆ ಲಭ್ಯವಾಗುತ್ತವೆ. ಡಿಸ್ಟ್ರಿಬ್ಯೂಟರ್ಗಳು ಹೂಡಿಕೆದಾರರಿಗೆ ಕೊನೆಯ ಎಲೆಕ್ಟ್ರಾನಿಕ್ ಪ್ಲಾಟ್ಫಾರ್ಮ್ಗಳನ್ನು ಒದಗಿಸುತ್ತಾರೆ ಮತ್ತು ಪ್ರತಿಯೊಂದು ಆಸ್ತಿ ನಿರ್ವಹಣಾ ಕಂಪನಿಗೂ ತನ್ನದೇ ಆದ ಆನ್ಲೈನ್ ಪ್ಲಾಟ್ಫಾರ್ಮ್ ಇದೆ. ಅವರ ವೆಬ್ಸೈಟ್ ಇದೆ, ಅಲ್ಲಿ ಹೂಡಿಕೆದಾರರು ಹೂಡಿಕೆ ಮಾಡಬಹುದು ಮತ್ತು ವೆಬ್ಸೈಟ್ಗೆ ಹೋಗಿ ಡಿಸ್ಟ್ರಿಬ್ಯೂಟರ್ ಕೂಡ ಹೂಡಿಕೆ ಮಾಡಬಹುದು. ಡಿಸ್ಟ್ರಿಬ್ಯೂಟರ್ ಕೂಡ ತನ್ನ ಕ್ಲೈಂಟ್ಗಳ ಹಣವನ್ನು ಹೂಡಬಹುದು. ಎರಡು ಲಾಗಿನ್ ಐಡಿಗಳನ್ನು ರಚಿಸಲಾಗುತ್ತದೆ, ಒಂದು ಡಿಸ್ಟ್ರಿಬ್ಯೂಟರ್ಗಾಗಿ ಮತ್ತು ಇನ್ನೊಂದು ಹೂಡಿಕೆದಾರನಿಗಾಗಿ. ಎಲ್ಲ ಆಸ್ತಿ ನಿರ್ವಹಣಾ ಕಂಪನಿಗಳಲ್ಲಿಯೂ ಈ ಪ್ಲಾಟ್ಫಾರ್ಮ್ ಲಭ್ಯವಿದೆ. ಡಿಸ್ಟ್ರಿಬ್ಯೂಟರ್ಗಳಿಗೂ ಹೂಡಿಕೆದಾರರಿಗೂ. ಡಿಸ್ಟ್ರಿಬ್ಯೂಟರ್ ಲಾಗಿನ್ ಮಾಡಿ ತನ್ನ ಕ್ಲೈಂಟ್ಗಳ ಹಣವನ್ನು ಹೂಡಿಕೆ ಮಾಡಿಸಬಹುದು. ಪೂರ್ಣ ಪ್ರಕ್ರಿಯೆ ಆನ್ಲೈನ್ ಆಗಿದೆ. ಕೆವೈಸಿ ಪ್ರಾರಂಭದಿಂದ ಹಿಡಿದು ಹೂಡಿಕೆಯನ್ನು ಕಾರ್ಯಗತಗೊಳಿಸುವವರೆಗೆ ಮತ್ತು ಪೇಮೆಂಟ್ ಲಿಂಕ್ ಕಳುಹಿಸುವವರೆಗೆ ಎಲ್ಲವೂ ಆನ್ಲೈನ್ನಲ್ಲಿ ನಡೆಯುತ್ತದೆ. ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಯಾರು ಮತ್ತು ಅವರು ಹೂಡಿಕೆದಾರರಿಗೆ ಫಂಡ್ಗಳನ್ನು ಹೇಗೆ ವಿತರಿಸುತ್ತಾರೆ ಎಂಬುದನ್ನು ನೋಡಿದ್ದೇವೆ.
ಈಗ ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಲು ಯಾವ ಅವಶ್ಯಕತೆಗಳಿವೆ ಎಂಬುದನ್ನು ಚರ್ಚಿಸೋಣ. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಲು ಅಗತ್ಯವಿರುವ ಪೂರ್ವಾಪೇಕ್ಷೆಗಳು ಯಾವುವು? ಮೊದಲು ಪ್ರಮಾಣಪತ್ರವನ್ನು ಪಡೆಯುವುದು. ನಾವು ಈ ವಿಡಿಯೋವನ್ನು ಏಕೆ ತಯಾರಿಸುತ್ತಿದ್ದೇವೆ ಎಂದರೆ ಸರಣಿ ಐದರ ಮ್ಯೂಚುವಲ್ ಫಂಡ್ ವಿತರಕ ಮಾಡ್ಯೂಲ್. ಯಾರಾದರೂ ಭಾರತದಲ್ಲಿ ಮ್ಯೂಚುವಲ್ ಫಂಡ್ಸ್ ವ್ಯವಹಾರವನ್ನು ಪ್ರಾರಂಭಿಸಲು ಇಚ್ಛಿಸುವವರು, ಅವರಿಗಾಗಿ ಈ ಮಾಡ್ಯೂಲ್ ಕ್ಲಿಯರ್ ಮಾಡುವುದು ಕಡ್ಡಾಯ. ಇದು ತುಂಬಾ ಸುಲಭವಾದ ಮಾಡ್ಯೂಲ್. ಸೀರೀಸ್ ಫೈವ್ನಲ್ಲಿ ಹನ್ನೆರಡು ಅಧ್ಯಾಯಗಳಿವೆ. ಪಾಸ್ ಫಾಸ್ಟ್ ಶ್ಯೂರ್ ವಿಡಿಯೋಗಳಲ್ಲಿ ಕೂಡ ಹನ್ನೆರಡು ಅಧ್ಯಾಯಗಳಿವೆ. ನಾವು ಎಲ್ಲ ಅಧ್ಯಾಯಗಳನ್ನು ಕವರ್ ಮಾಡುತ್ತಿದ್ದೇವೆ. ಇದು ಅಧ್ಯಾಯ ಸಂಖ್ಯೆ ಆರು ಮತ್ತು ಉಳಿದ ಅಧ್ಯಾಯಗಳ ವಿಡಿಯೋಗಳನ್ನು ನೋಡಲು ನೀವು ನಮ್ಮ ಚಾನೆಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಬಹುದು ಮತ್ತು ಮೊದಲನೆಯದರಿಂದ ಐದನೇ ಅಧ್ಯಾಯದವರೆಗೆಗಳನ್ನು ನೋಡಬಹುದು. ಮತ್ತೆ ವಿಷಯಕ್ಕೆ ಬರುವುದಾದರೆ, ಮೊದಲನೆಯ ಅಗತ್ಯವಿರುವುದು ಪ್ರಮಾಣಪತ್ರವನ್ನು ಪಡೆಯುವುದು. ನೀವು ಸರ್ಟಿಫಿಕೇಶನ್ಸ್ ನೇಸಮ್ ಎನ್ಗೆ ಹೋಗಿ ನಿಮ್ಮನ್ನು ಸ್ವತಃ ನೋಂದಾಯಿಸಿಕೊಳ್ಳಬೇಕು. ನೀವು ಪರೀಕ್ಷೆ ಬರೆಯಬೇಕು ಮತ್ತು ಪ್ರಮಾಣಪತ್ರವನ್ನು ನಿಮಗೆ ನೀಡಲಾಗುತ್ತದೆ ಮತ್ತು ಎರಡರಿಂದ ಮೂರು ದಿನಗಳಲ್ಲಿ ನಿಮಗೆ ಪ್ರಮಾಣಪತ್ರವು ಸಿಗುತ್ತದೆ. ನೀವು ನಿಮ್ಮ ಕೆಕ್ ಮಾಡಿಸಿಕೊಳ್ಳಬೇಕು. ನೋ your distributor ಇದರ ಅಗತ್ಯಗಳು ಯಾವುವು ಎಂಬುದನ್ನು ನೋಡೋಣ. ನೀವು ಸ್ವಯಂ ದೃಢೀಕರಿಸಿದ ಪ್ಯಾನ್ ಪ್ರತಿಯನ್ನು ನೀಡಬೇಕು. ನಿಮ್ಮ ಪ್ಯಾನ್ ಸಂಖ್ಯೆಯನ್ನು ಸ್ವಯಂ ದೃಢೀಕರಿಸಿ ನೀಡಬೇಕು. ಜೊತೆಗೆ ಬಯೋಮೆಟ್ರಿಕ್ ಪ್ರೊಸೆಸರ್ಗೆ ಅರ್ನ್ ಹೋಲ್ಡರ್ನ ಬಲಗೈನ ಸೂಚಿ ಬೆರಳನ್ನು ಕೊಡಬೇಕು. ಇದಕ್ಕೆ ಬಯೋಮೆಟ್ರಿಕ್ ಪ್ರೊಸೀಜರ್ ಇರುತ್ತದೆ ಮತ್ತು ಸರಿಯಾದ ರೀತಿಯಲ್ಲಿ ನಿಮ್ಮ ನೋಂದಣಿ ಮಾಡಲಾಗುತ್ತದೆ. ಈ ಸಂಪೂರ್ಣ ಪ್ರಕ್ರಿಯೆಯನ್ನು ನೀವು ಕ್ಯಾಂಪ್ಸ್ಗೆ ಹೋಗಿ ಮಾಡಿಸಿಕೊಳ್ಳಬೇಕು. ನೀವು ಕೆಕ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದೀರಿ ಎಂಬ ರಸೀದಿ ನಿಮಗೆ ಸಿಗುತ್ತದೆ. ಹಾಗಾದರೆ ನೀವು ಕೆಕ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ತಕ್ಷಣ ನಂತರ ನೀವು ನಿಮ್ಮ ವಿಮೆಗೆ ಅರ್ಜಿ ಹಾಕಬಹುದು. ಶಿಬಿರಗಳಿಗೆ ಹೋಗಿ ಕೆಕ್ ಮಾಡಲಾಯಿತು. ನೀವು ಕ್ಯಾಂಪ್ಸ್ನಲ್ಲಿ ಅರ್ಜಿ ಹಾಕಿದ್ದೀರಿ. ಅದಾದ ನಂತರ ನಿಮಗೆ ನಿಮ್ಮ ರಮ್ ಸಂಖ್ಯೆ ಅಂದರೆ ಮಕ್ಸ್ ನೋಂದಣಿ ಸಂಖ್ಯೆ ನೀಡಲಾಗುತ್ತದೆ. ಆ ನೋಂದಣಿ ಸಂಖ್ಯೆಯನ್ನು ತೆಗೆದುಕೊಂಡು ನೀವು ಮಕ್ಕಳ ಬಳಿ ಹೋಗಬಹುದು. ಯಾವ ಮಖ್ನಲ್ಲಿ ನೀವು ವ್ಯವಹಾರ ಮಾಡಬೇಕೆಂದು ಇಚ್ಛಿಸುತ್ತೀರೋ ಆ ಮಖ ಜೊತೆ ನೀವು ಪ್ಯಾನಲ್ ಮೀಟ್ ಮಾಡಬಹುದು. ಪ್ಯಾನಲ್ ಮೀಟ್ ಫಿಸಿಕಲ್ ಆಗಿಯೂ ಇರಬಹುದು, ಆನ್ಲೈನ್ ಆಗಿಯೂ ಇರಬಹುದು. ಫಿಸಿಕಲ್ ಪ್ಯಾನಲ್ ಮೀಟ್ನ ಸಂದರ್ಭದಲ್ಲಿ ನೀವು ಮಖ ಕಚೇರಿಗೆ ಹೋಗಬೇಕು, ಅರ್ಜಿ ಫಾರ್ಮ್ ಭರ್ತಿ ಮಾಡಿ ಅದನ್ನು ಮಖಗೆ ನೀಡಬೇಕು. ಮತ್ತು ನೀವು ಆನ್ಲೈನ್ ಪ್ಯಾನಲ್ ಮೀಟ್ ಮಾಡಲು ಇಚ್ಛಿಸುತ್ತಿದ್ದರೆ ನೀವು ಯಾವ ಮಖ ಜೊತೆ ವ್ಯವಹಾರ ಮಾಡಲು ಬಯಸುತ್ತೀರೋ ಆ ಮಖೆಯ ವೆಬ್ಸೈಟ್ಗೆ ಹೋಗಿ ರಿಜಿಸ್ಟ್ರೇಷನ್ ವಿಭಾಗಕ್ಕೆ ಹೋಗಿ ನಿಮಗೆ ನೀಡಲಾದ ಮಖ ನೋಂದಣಿ ಸಂಖ್ಯೆಯನ್ನು ನಮೂದಿಸಬೇಕು. ನೀವು ನಮೂದಿಸಿದ ತಕ್ಷಣ ನಿಮ್ಮ ಎಲ್ಲ ವಿವರಗಳು ಬರುತ್ತವೆ. ನೀವು ಅದನ್ನು ಒಪ್ಪಿಕೊಳ್ಳಬೇಕು ಮತ್ತು ನಿಮ್ಮ ನೋಂದಣಿ ಪೂರ್ಣಗೊಳ್ಳುತ್ತದೆ. ಒಂದು ಅಥವಾ ಎರಡು ಕೆಲಸದ ದಿನಗಳಲ್ಲಿ ನಿಮಗೆ ಇಮೇಲ್ ಕೂಡ ಬರುತ್ತದೆ ಮತ್ತು ನೀವು ನಿಮ್ಮ ಮ್ಯೂಚುವಲ್ ಫಂಡ್ ವಿತರಣಾ ವ್ಯವಹಾರವನ್ನು ಪ್ರಾರಂಭಿಸಬಹುದು. ನಾನು ನಿಮಗೆ ಪ್ರಕ್ರಿಯೆಯನ್ನು ವಿವರಿಸುತ್ತೇನೆ. ನೀವು ಮ್ಯೂಚುವಲ್ ಫಂಡ್ ಹೌಸ್ ಅಥವಾ ಎ ಎಂ ಸಿ ಬಳಿ ಪ್ಯಾನಲ್ ಮೀಟ್ ಮಾಡಲು ಹೋಗುವಾಗ ಯಾವ ಪ್ರಕ್ರಿಯೆ ಇದೆ ಮತ್ತು ಯಾವ ಯಾವ ವಿವರಗಳ ಮೂಲಕ ನೀವು ಹೋಗಬೇಕಾಗುತ್ತದೆ ಎಂಬುದನ್ನು. ಕೆಲವೊಮ್ಮೆ ಈ ಪ್ರಶ್ನೆ ಬರುತ್ತದೆ. ನಾವು ನೋಡೋಣ ಯಾವ ಯಾವ ವಿಷಯಗಳನ್ನು ನೀವು ಭರ್ತಿ ಮಾಡಬೇಕಾಗುತ್ತದೆ ಎಂಬುದನ್ನು. ಫಾರ್ಮ್ನಲ್ಲಿ ಮೊದಲಿಗೆ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಕೇಳಲಾಗುತ್ತದೆ. ನಿಮ್ಮ ಹೆಸರು, ನಿಮ್ಮ ಪ್ಯಾನ್ ಸಂಖ್ಯೆ, ವಿಳಾಸ, ನಿಮ್ಮ ಶಿಕ್ಷಣ ಅರ್ಹತೆ, ನೀವು ಒಬ್ಬ ವೈಯಕ್ತಿಕ ವ್ಯಕ್ತಿಯೇ ಅಥವಾ ರಾಷ್ಟ್ರೀಯ ವಿತರಕರಾಗಿದ್ದೀರಾ ಎಂಬುದನ್ನು, ಆಫೀಸ್ ಮತ್ತು ಮಾರಾಟ ಹಾಗೂ ಕಾರ್ಯಾಚರಣೆಯನ್ನು ನಿರ್ವಹಿಸುವವರ ಹೆಸರು ಮತ್ತು ವಿಳಾಸ, ನಿಮ್ಮ ಎಲ್ಲ ವ್ಯವಹಾರ ವಿವರಗಳು ನಿಮ್ಮ ಕಚೇರಿಯಲ್ಲಿದೆ. ಕಚೇರಿಗಳ ಸಂಖ್ಯೆ, ನಿಮ್ಮ ಉದ್ಯೋಗಿಗಳ ಸಂಖ್ಯೆ, ಅವರ ಎಲ್ಲರ ವಿಳಾಸಗಳು, ನಿಮ್ಮ ಬ್ಯಾಂಕ್ ವಿವರಗಳು ಮತ್ತು ನಾಮಿನಿ ವಿವರಗಳು. ಈ ಎಲ್ಲ ಮಾಹಿತಿಯನ್ನು ನೀವು ಫಾರ್ಮ್ನಲ್ಲಿ ತುಂಬಬೇಕಾಗುತ್ತದೆ. ನೀವು ಆನ್ಲೈನ್ ಪ್ಯಾನೆಲ್ ಮೀಟ್ ಮಾಡುತ್ತಿದ್ದೀರಾ ಅಥವಾ ಆಫ್ಲೈನ್ ಪ್ಯಾನೆಲ್ ಮೀಟ್ ಮಾಡುತ್ತಿದ್ದೀರಾ ಎಂಬುದಕ್ಕೇನೂ ವ್ಯತ್ಯಾಸವಿಲ್ಲ. ಇವುಗಳನ್ನು ತುಂಬಿದ ನಂತರ ನಿಮ್ಮ ಫಾರ್ಮ್ ಅನ್ನು ಎನ್ಸಿ ಬಳಿ ಸಲ್ಲಿಸಲಾಗುತ್ತದೆ. ಅದಾದ ನಂತರ ನಾನು ನಿಮಗೆ ಹೇಳಿದಂತೆ ಎನ್ಸಿ ಒಂದು ಅಥವಾ ಎರಡು ಕೆಲಸದ ದಿನಗಳಲ್ಲಿ ನಿಮಗೆ ಮೇಲ್ ಕಳುಹಿಸುತ್ತದೆ. ಅಂದರೆ ನೀವು ಡಿಸ್ಟ್ರಿಬ್ಯೂಟರ್ ಆಗಿ ಪ್ಯಾನಲ್ ಆಗಿದ್ದೀರಿ. ಈಗ ನೀವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೀರಿ. ನೀವು ಪ್ರಮಾಣಪತ್ರವು ಪಡೆದುಕೊಂಡಿದ್ದೀರಿ. ನೀವು ಅರ್ನಬ್ ಕೂಡ ಪಡೆದುಕೊಂಡಿದ್ದೀರಿ. ನಿಮ್ಮ ಪ್ಯಾನಲ್ ಮೀಟ್ ಕೂಡ ಮುಗಿದಿದೆ. ಈಗ ನಿಮ್ಮ ಆದಾಯ ಹೇಗೆ ಬರುತ್ತದೆ ಎಂಬುದನ್ನು ನೋಡೋಣ. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗೆ ಆದಾಯ ಎಂದರೆ ಏನು? ಕೊನೆಗೆ ನಾವು ಈ ಕೆಲಸವನ್ನು ಆದಾಯಕ್ಕಾಗಿ ಮಾಡುತ್ತಿದ್ದೇವೆ. ಹಾಗಾದರೆ ನೋಡೋಣ, ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹೇಗೆ ಆದಾಯ ಗಳಿಸುತ್ತಾನೆ. ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗೆ ಆದಾಯವು ಕಮಿಷನ್ ರೂಪದಲ್ಲಿ ಬರುತ್ತದೆ. ಇದನ್ನು ಮ್ಯೂಚುವಲ್ ಫಂಡ್ ಕಂಪನಿ ಅವನಿಗೆ ಯೋಜನೆಗಳನ್ನು ವಿತರಿಸುವುದಕ್ಕಾಗಿ ನೀಡುತ್ತದೆ. ನೀವು ಮ್ಯೂಚುವಲ್ ಫಂಡ್ ಕಂಪನಿಯೊಂದಿಗೆ ವ್ಯವಹಾರ ಆರಂಭಿಸಿದಾಗ ನಿಮಗೆ ಕಮಿಷನ್ ಬರಲು ಪ್ರಾರಂಭವಾಗುತ್ತದೆ. ನೀವು ಯಾವ ಮ್ಯೂಚುವಲ್ ಫಂಡ್ ಕಂಪನಿಯ ಮ್ಯೂಚುವಲ್ ಫಂಡ್ ಯೋಜನೆಗಳನ್ನು ಮಾರುತ್ತೀರೋ ಆ ಮ್ಯೂಚುವಲ್ ಫಂಡ್ ಕಂಪನಿ ಆ ಯೋಜನೆಗಳನ್ನು ವಿತರಿಸಿದ ಹಾಗೆ ನಿಮಗೆ ಕಮಿಷನ್ ನೀಡುತ್ತದೆ. ಅದು ನಿಮ್ಮ ನೋಂದಾಯಿತ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತದೆ. ಒಬ್ಬ ವ್ಯಕ್ತಿ ಸ್ಟಾಕ್ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ನಿಂದ ವ್ಯವಹಾರ ಮಾಡುತ್ತಿದ್ದಾಗ, ಅಂದರೆ ಬಿಸ್ಟಾರ್ಮಫ್ ಅಥವಾ ನೆಸ್ಮಫ್ ಮೂಲಕ ವ್ಯವಹಾರ ಮಾಡುತ್ತಿದ್ದಾಗ, ಆಗಲೂ ಕೂಡ ಡಿಸ್ಟ್ರಿಬ್ಯೂಟರ್ಗೆ ಕಮಿಷನ್ ಬರುತ್ತದೆ. ಅವನು ನಿಮ್ಮ ಅರ್ನ್ ಕೋಡ್ ಅನ್ನು ತನ್ನ ಹೂಡಿಕೆಯಲ್ಲಿ ಹಾಕಿದ್ದರೆ ಅಥವಾ ನಿಮ್ಮದೇ ಸ್ವಂತ ಹೂಡಿಕೆ ಪೋರ್ಟಲ್ ಇದ್ದರೆ, ನಿಮ್ಮದೇ ವೆಬ್ಸೈಟ್ ನಿರ್ಮಿಸಿದ್ದರೆ, ಅಂತಿಮವಾಗಿ ಆ ವ್ಯವಹಾರ ನೇರವಾಗಿ ನಿಮ್ಮ ಕೋಡ್ಗೆ ಬರುತ್ತದೆ ಮತ್ತು ಆ ವ್ಯವಹಾರದಲ್ಲಿ ನಿಮಗೆ ಕಮಿಷನ್ಗಳು ಬರುತ್ತವೆ. ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯವೆಂದರೆ, ನಿಮಗೆ ಬರುವ ಕಮಿಷನ್ಗಳು ಅಂದರೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗೆ ಬರುವ ಕಮಿಷನ್ ಟ್ರೇಲ್ ರೂಪದಲ್ಲಿ ಬರುತ್ತವೆ. ಉದಾಹರಣೆಗೆ, ನೀವು ಯಾವುದಾದರೂ ಹೂಡಿಕೆದಾರನಿಂದ ಕೆಲವು ಹೂಡಿಕೆಗಳನ್ನು ಗಳಿಸಿದ್ದೀರಿ. ಉದಾಹರಣೆಗೆ, ನೀವು ಒಂದು ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ ಒಂದು ಕೋಟಿ ರೂಪಾಯಿಯ ಹೂಡಿಕೆಯನ್ನು ಮಾಡಿಸಿದ್ದೀರಿ ಮತ್ತು ಆ ಯೋಜನೆಯಲ್ಲಿ ನಿಮಗೆ ಒಂದು ಶೇಕಡಾ ಕಮಿಷನ್ ಬರುತ್ತಿದ್ದರೆ, ಅಂದರೆ ಒಂದು ರೂಪೀಸ್ ಲಕ್ಷ ಕಮಿಷನ್ ಆಗುತ್ತದೆ. ಈ ಕಮಿಷನ್ ನಿಮಗೆ ಟ್ರೇಲ್ ಕಮಿಷನ್ ರೂಪದಲ್ಲಿ ಬರುತ್ತದೆ. ಅಂದರೆ ಪ್ರತಿ ತಿಂಗಳು ನಿಮಗೆ ಆ ಟ್ರೇಲ್ ಕಮಿಷನ್ ಬರುತ್ತದೆ ಮತ್ತು ಅದು ಹನ್ನೆರಡರಿಂದ ಭಾಗವಾಗುತ್ತದೆ. ಅಂದರೆ ಒಂದು ಲಕ್ಷವನ್ನು ಹನ್ನೆರಡರಿಂದ ಭಾಗಿಸಿ ನಿಮಗೆ ಬರುತ್ತದೆ. ಪ್ರತಿ ತಿಂಗಳು ನೀವು ಈ ಪೇಕಟ್ಗಳನ್ನು ಸ್ವೀಕರಿಸುತ್ತೀರಿ. ಆದರೆ ಟ್ರೇಲ್ ಕಮಿಷನ್ನ ಅತ್ಯುತ್ತಮ ವಿಷಯವೆಂದರೆ ಟ್ರೇಲ್ ಯಾವಾಗಲೂ ಹೂಡಿಕೆಯ ಮಾರುಕಟ್ಟೆ ಮೌಲ್ಯದ ಮೇಲೆ ಬರುತ್ತದೆ. ಉದಾಹರಣೆಗೆ, ಯಾರಾದರೂ ಒಂದು ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಿದರೆ ಮತ್ತು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಹತ್ತು ವರ್ಷಗಳಲ್ಲಿ ಆ ಹಣವು ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿಗೆ ಬೆಳೆದರೆ, ಅಂದರೆ ನಿಮ್ಮ ಆದಾಯವು ಸಹ ಹೆಚ್ಚಾಗುತ್ತದೆ. ಅಂದರೆ ನಿಮಗೆ ಮೊದಲು ಟ್ರೇಲ್ ಕಮಿಷನ್ ಒಂದು ಕೋಟಿ ರೂಪಾಯಿಗಳ ಮೇಲೆ ಸಿಗುತ್ತಿತ್ತು. ಈಗ ನೀವು ಟ್ರೇಲ್ ಕಮಿಷನ್ ಅನ್ನು ಎರಡು ಕೋಟಿ, ಮೂರು ಕೋಟಿ, ಐದು ಕೋಟಿ ಅಥವಾ ಪೋರ್ಟ್ಫೋಲಿಯೋ ಮೌಲ್ಯ ಎಷ್ಟು ಇದ್ದರೂ ಅದರ ಮೇಲೆ ಪಡೆಯುತ್ತೀರಿ.
ನಿಮಗೆ ಕಮಿಷನ್ ಆ ಮಾರ್ಕೆಟ್ ಮೌಲ್ಯದ ಮೇಲೆ ಬರುತ್ತದೆ. ಹೀಗಾಗಿ ಹೇಳುವ ಉದ್ದೇಶ ನಿಮಗೆ ಏನೆಂದರೆ, ಮ್ಯೂಚುವಲ್ ಫಂಡ್ನ ಹೂಡಿಕೆದಾರರ ಆಮ್ ಹೆಚ್ಚಾದಂತೆ ಹೆಚ್ಚು ಹೆಚ್ಚು ಮ್ಯೂಚುವಲ್ ಫಂಡ್ಗಳು ಹೂಡಿಕೆದಾರರ ಮ್ಯೂಚುವಲ್ ಫಂಡ್ನಲ್ಲಿ ಮೌಲ್ಯ ಹೆಚ್ಚಾಗುತ್ತಾ ಹೋದಂತೆ ನಿಮ್ಮ ಆದಾಯವು ಹೆಚ್ಚಾಗುತ್ತಾ ಹೋಗುತ್ತದೆ. ಹೆಚ್ಚು ಹೆಚ್ಚು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ನ ಆದಾಯವು ಹೆಚ್ಚಾಗುತ್ತಾ ಹೋಗುತ್ತದೆ. ಆ ಒಂದು ಕೋಟಿ ಹೂಡಿಕೆಯಾಗಿದ್ದದ್ದು ಒಂದು ಕೋಟಿ ಹತ್ತು ಲಕ್ಷವಾಯಿತು, ಒಂದು ಕೋಟಿ ಇಪ್ಪತ್ತು ಲಕ್ಷವಾಯಿತು, ಒಂದು ಕೋಟಿ ಐವತ್ತು ಲಕ್ಷವಾಯಿತು, ಎರಡು ಕೋಟಿವಾಯಿತು. ಹೀಗಾಗಿ ನಿಮ್ಮ ಒಂದು ಕೋಟಿಯಿಂದ ಎರಡು ಕೋಟಿಯಾಗಿದ್ದರೆ ಹೂಡಿಕೆದಾರರ ಹಣದ ಮೌಲ್ಯ ದ್ವಿಗುಣವಾಗಿದೆ. ಹಾಗಾಗಿ ಒಂದು ರೀತಿಯಲ್ಲಿ ನಿಮ್ಮ ಆದಾಯವು ದ್ವಿಗುಣವಾಗಿದೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ದೀರ್ಘಕಾಲದಲ್ಲಿ ಹಣ ಹೂಡಿಕೆಯಾಗಿರುತ್ತದೆ. ಮೂರು ಪಟ್ಟು, ನಾಲ್ಕು ಪಟ್ಟು ಆಗಬಹುದು. ಹೀಗಾಗಿ ನೋಡಿ, ಇದು ರಾಯಲ್ಟಿಯ ವ್ಯವಹಾರವಾಗಿ ಬಿಡುತ್ತದೆ. ಇಲ್ಲಿ ನೀವು ಇಂದು ಮಾಡಿದ ಮ್ಯೂಚುವಲ್ ಫಂಡ್ ವಿತರಣೆಯಿಂದ ದೀರ್ಘಕಾಲದಲ್ಲಿ ನಿಮಗೆ ಬಹಳಷ್ಟು ಲಾಭವಾಗಬಹುದು. ನಾನು ಮ್ಯೂಚುವಲ್ ಫಂಡ್ ವಿತರಣದ ಬಗ್ಗೆ ಮಾತನಾಡುತ್ತಿದ್ದೇನೆ. ಇಲ್ಲಿ ನಿಮ್ಮ ಹೂಡಿಕೆದಾರರಿಗೆ ಲಾಭವಾಗುತ್ತಲೇ ಇದೆ ಮತ್ತು ಮ್ಯೂಚುವಲ್ ಫಂಡ್ ವಿತರಣದ ಮೂಲಕ ನಿಮ್ಮ ಆದಾಯವು ಹೆಚ್ಚುತ್ತಿದೆ. ಅದು ಟ್ರೈಲ್ ಕಮಿಷನ್ ಎಂಬ ಸಂಪ್ರದಾಯವಾಗಿತ್ತು. ಮ್ಯೂಚುವಲ್ ಫಂಡ್ ವಿತರಕರು ಗಳಿಸುವ ಕಮಿಷನ್ಗಳಿಗೆ ಜಿಎಸ್ಟಿ ಅನ್ವಯವಾಗುವ ಬಗ್ಗೆ ಮಾತನಾಡೋಣ. ನೋಡಿ, ನಿಮ್ಮ ವಾರ್ಷಿಕ ಆದಾಯ ಅಥವಾ ನಿಮ್ಮ ವಾರ್ಷಿಕ ಕಮಿಷನ್ ಇಪ್ಪತ್ತು ಲಕ್ಷ ರೂಗಳಿಗಿಂತ ಹೆಚ್ಚಿದ್ದರೆ, ಅದು ಜಿಎಸ್ಟಿಗೆ ಒಳಪಟ್ಟಿದ್ದರೆ ನೀವು ಜಿಎಸ್ಟಿ ಪಾವತಿಸಬೇಕಾಗುತ್ತದೆ. ನೀವು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಆದಾಯ ಗಳಿಸುತ್ತಿದ್ದರೆ, ನಿಮ್ಮ ವಾರ್ಷಿಕ ಆದಾಯ ಅಥವಾ ವಾರ್ಷಿಕ ರೆವೆನ್ಯೂ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮಗೆ ಜಿಎಸ್ಟಿ ವಿಧಿಸಲಾಗದು. ಮುಂದಿನ ವಿಷಯ ಎಂದರೆ, ಈ ಕಮಿಷನ್ ಅನ್ನು SEBI ಅನಿವಾರ್ಯವಾಗಿ ಬಹಿರಂಗಪಡಿಸಲು ಹೇಳಿದೆ. ನಾನು ಈಗ ಹೇಳಲಿರುವ ಪ್ರಮುಖ ಅಂಶಗಳು ಇವು. ಸೆಬಿಯು ಎಲ್ಲ ಎನ್ಸಿಗಳಿಗೆ ಹೇಳಿದೆ, ಯಾವುದೇ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಈ ಅಂಶಗಳಲ್ಲಿ ಬಿದ್ದರೆ ಆ ಎನ್ಸಿ ಸೆಬಿಗೆ ಆ ಡೇಟಾವನ್ನು ಕಳುಹಿಸಬೇಕು. ಮತ್ತು ಸ್ನೇಹಿತರೆ, ಈ ಅಂಶಗಳು ಎಂದರೆ, ಮೊದಲನೆಯದಾಗಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಬಹು ಹಾಜರಾತಿ ಪಾಯಿಂಟ್ಗಳು ಇರಬೇಕು. ನಾನ್ ಇನ್ಸ್ಟಿಟ್ಯೂಷನಲ್ ವರ್ಗದಲ್ಲಿ, ಆದರೆ ಹೈ ನೆಟ್ ವರ್ತ್ ವ್ಯಕ್ತಿಗಳನ್ನು ಮೆಚೆನೈಜ್ ಎಂದು ಕರೆಯುತ್ತಾರೆ, ಒಳಗೊಂಡಂತೆ ಇಡೀ ಇಂಡಸ್ಟ್ರಿಯಲ್ಲಿ ಒಂದು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಎಯುಎಂ ಸಂಗ್ರಹಿಸಿರಬೇಕು. ಇಂಡಸ್ಟ್ರಿ ಮಟ್ಟದಲ್ಲಿ ವರ್ಷಕ್ಕೆ ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚು ಕಮಿಷನ್ ಪಡೆದಿರಬೇಕು ಮತ್ತು ಒಂದೇ ಮ್ಯೂಚುವಲ್ ಫಂಡ್ ಎನ್ಸಿ ಇಂದ ಐವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಕಮಿಷನ್ ಪಡೆದಿರಬೇಕು. ಯಾವುದೇ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಈ ವರ್ಗಗಳಲ್ಲಿ ಒಂದರಲ್ಲಿ ಬಿದ್ದಿದ್ದರೆ, ಅವನು ಒಂದೇ ವರ್ಗದಲ್ಲಾದರೂ ಬಿದ್ದಿದ್ದರೆ ಆತನ ಡೇಟಾವನ್ನು ಎನ್ಸಿಗೆ ಕಳುಹಿಸಬೇಕು ಎಂಬುದು ಮ್ಯೂಚುವಲ್ ಫಂಡ್ ಕಂಪನಿಯ ಜವಾಬ್ದಾರಿ. ಇದೀಗ ನಾವು ಡಿಸ್ಟ್ರಿಬ್ಯೂಟರ್ಗಳಿಗಾಗಿ ಎನ್ಸಿಯ ಡ್ಯೂ ಡಿಲಿಜೆನ್ಸ್ ಪ್ರಕ್ರಿಯೆಯ ಬಗ್ಗೆ ಮಾತನಾಡೋಣ. ಅಂದರೆ SEBI ಹೇಳಿದ್ದ ಎಲ್ಲ ಅಂಶಗಳನ್ನು ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಪಾಲಿಸಬೇಕು. ಅದೇ ಎಲ್ಲ ಅಂಶಗಳ ಆಧಾರದಲ್ಲಿ ಎನ್ಸಿ ಕೂಡ ಡಿಸ್ಟ್ರಿಬ್ಯೂಟರ್ ಅನ್ನು ಮೌಲ್ಯಮಾಪನ ಮಾಡುತ್ತದೆ. ಆ ಎಲ್ಲ ನಾಲ್ಕು ಅಂಶಗಳನ್ನು ನಾನು ಮತ್ತೆ ಒಮ್ಮೆ ಪುನರಾವರ್ತಿಸುತ್ತೇನೆ. ಮೊದಲನೆಯದು ಬಹುಪಾಲು ಪಾಯಿಂಟ್ ಪ್ರೆಸೆನ್ಸ್, ಅಂದರೆ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಹಾಜರಾತಿ. ಇಂಡಸ್ಟ್ರಿಯಾದಾದ್ಯಂತ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಎಯುಎಂ ಸಂಗ್ರಹಿಸಲಾಗಿದೆ. ಇಂಡಸ್ಟ್ರಿಯಾದಾದ್ಯಂತ ಒಟ್ಟು ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚು ಕಮಿಷನ್ ಪಡೆದಿರಬೇಕು ಮತ್ತು ಒಂದೇ ಒಂದು ಮ್ಯೂಚುವಲ್ ಫಂಡ್ನಿಂದ ಐವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಕಮಿಷನ್ ಪಡೆದಿರಬೇಕು. ಹೀಗಾಗಿ ಒಂದು ಎನ್ಸಿ ಈ ನಾಲ್ಕು ಮಾನದಂಡಗಳನ್ನು ನೋಡುತ್ತದೆ ಮತ್ತು ನೀವು ಯಾವುದೇ ಮಾನದಂಡದಲ್ಲಿ ವಿಫಲರಾದರೆ ನಿಮ್ಮ ಡೇಟಾವನ್ನು ಸೆಬಿಗೆ ಕಳುಹಿಸಲಾಗುತ್ತದೆ. ಇದರಲ್ಲಿ ಭಯಪಡುವ ಅಗತ್ಯವಿಲ್ಲ. ಇದು ಕೇವಲ ಸಾಮಾನ್ಯ ಪ್ರಕ್ರಿಯೆ. ಇದು ಎನ್ಸಿಗಳಿಂದ ನಡೆಯುವ ಕೇವಲ ಡ್ಯೂ ಡಿಲಿಜೆನ್ಸ್ ಮಾತ್ರ.
ಇದು ಕೇವಲ ಒಂದು ರೀತಿಯಲ್ಲಿ ಮ್ಯಾಂಡೇಟ್ ಆಗಿದೆ. ಮಾಡುವುದು ಒಂದು ರೀತಿಯಲ್ಲಿ ಕಡ್ಡಾಯವಾಗಿದೆ. ಸೆಬಿಯು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೆ ಹೇಳಿದೆ ಮತ್ತು ಇಎನ್ಸಿಗಳು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳ ಡೇಟಾವನ್ನು ಸೆಬಿಗೆ ಕಳುಹಿಸಿವೆ ಅಥವಾ ಇಎನ್ಸಿಗೆ ಕಳುಹಿಸಿವೆ. ಈಗ ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಮತ್ತು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಮಾತನಾಡೋಣ. ನಾವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳನ್ನು ನೋಡಿದ್ದೇವೆ, ಅವರು ಯಾರು, ಹೇಗೆ ಕೆಲಸ ಮಾಡುತ್ತಾರೆ, ಹೇಗೆ ಆದಾಯ ಗಳಿಸುತ್ತಾರೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಈಗ ನಾವು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಗಳು ಯಾರು ಮತ್ತು ಅವರು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳಿಂದ ಹೇಗೆ ಭಿನ್ನರಾಗಿದ್ದಾರೆ ಎಂಬುದನ್ನು ಚರ್ಚಿಸೋಣ. ಪುಸ್ತಕದಲ್ಲಿ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಬಗ್ಗೆ ತುಂಬಾ ಚೆನ್ನಾಗಿ ವಿವರಿಸಲಾಗಿದೆ. ಅಂದರೆ ಆ ವ್ಯಕ್ತಿ ಆರ್ ಎಂ ಹೋಲ್ಡರ್ ಅಲ್ಲ, ಎಫ್ಎಂಸಿಯಲ್ಲಿ ನೋಂದಾಯಿತನಲ್ಲ, ಆದರೆ ನಿಮಗೆ ಇನ್ವೆಸ್ಟ್ಮೆಂಟ್ ಸಲಹೆ ನೀಡುತ್ತಿದ್ದಾನೆ. ನೋಂದಾಯಿತ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಎಂದು ಕರೆಯಲಾಗುತ್ತದೆ. ಇವರೆಲ್ಲರೂ ನಿಮಗೆ ಆರ್ಲೇ ಆಗಿರುತ್ತಾರೆ, ಅಂದರೆ ಇವರು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿರುತ್ತಾರೆ. ಅವರು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿರುತ್ತಾರೆ. ಇನ್ವೆಸ್ಟ್ಮೆಂಟ್ ಮತ್ತು ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಗಳು ಸೆಬಿಯಿಂದ ನೋಂದಣಿ ಪಡೆದಿರಬೇಕು, ಅಂದರೆ ಸೆಬಿಯಿಂದ ರಿಜಿಸ್ಟ್ರೇಷನ್ ತೆಗೆದುಕೊಂಡ ನಂತರ ಮಾತ್ರ. ಲೈಸೆನ್ಸ್ ಪಡೆದ ನಂತರ ನೀವು ಅಡ್ವೈಸರಿ ವ್ಯವಹಾರವನ್ನು ಕೂಡ ಪ್ರಾರಂಭಿಸಬಹುದು. ಈ ಅಡ್ವೈಸರಿ ವ್ಯವಹಾರದಲ್ಲಿ ನಿಮಗೆ ಡಿಸ್ಟ್ರಿಬ್ಯೂಷನ್ನಂತೆ ಕಮಿಷನ್ ಸಿಗುವುದಿಲ್ಲ. ಇದರಲ್ಲಿ ನೀವು ನಿಮ್ಮ ಅಡ್ವೈಸ್ ಫೀಸ್ ಅನ್ನು ವಸೂಲಿಸಬಹುದು. ನೀವು ಯಾರಿಗಾದರೂ ನೀಡುತ್ತಿರುವ ಯಾವುದೇ ಸಲಹೆಗೆ ನೀವು ಫೀಸ್ ಮೂಲಕ ಶುಲ್ಕ ವಸೂಲಿಸಬಹುದು. ಆದರೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ತನ್ನ ಕಮಿಷನ್ ಅನ್ನು ಸಂಪಾದಿಸುತ್ತಾನೆ. ಇಲ್ಲಿ ನಿಮಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟ್ ಮಾಡುವುದಕ್ಕಾಗಲಿ ಅಥವಾ ಮ್ಯೂಚುವಲ್ ಫಂಡ್ಗೆ ಸಲಹೆ ನೀಡುವುದಕ್ಕಾಗಲಿ ಎಂ ಕೆಯಿಂದ ಕಮಿಷನ್ ಸಿಗುವುದಿಲ್ಲ. ಇಲ್ಲಿ ನೀವು ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದೀರಿ. ಇಲ್ಲಿ ನೀವು ನಿಮ್ಮ ಫೀಸ್ ಅನ್ನು ಸ್ವತಃ ಚಾರ್ಜ್ ಮಾಡಬಹುದು. ಹೀಗಾಗಿ ಇದು ಈ ಎರಡರ ನಡುವಿನ ಮುಖ್ಯ ವ್ಯತ್ಯಾಸ. ಈಗೋ ಈಗ ನಾವು ನಾಮಿನಿ ಸೌಲಭ್ಯಗಳ ಬಗ್ಗೆ ಡಿಸ್ಟ್ರಿಬ್ಯೂಟರ್ಗಳಿಗೆ ಹೋಗೋಣ. ನೋಡಿ, ಎಲ್ಲ ಎಮ್ಕ್ಗಳು ಡಿಸ್ಟ್ರಿಬ್ಯೂಟರ್ಗಳಿಗೆ ನಾಮಿನಿ ನೇಮಕ ಮಾಡುವ ಸೌಲಭ್ಯವನ್ನು ನೀಡುತ್ತವೆ. ನೀವು ಯಾವಾಗಲಾದರೂ ನೋಂದಣಿ ಮಾಡುತ್ತಿದ್ದೀರಾ ಅಥವಾ ಪೆನಾಲ್ಟಿ ಹಾಕುತ್ತಿದ್ದೀರಾ, ಆಗ ನೀವು ನಿಮ್ಮ ನಾಮಿನಿಯ ವಿವರಗಳನ್ನು ಅದರಲ್ಲಿ ಹಾಕುತ್ತೀರಿ. ಯಾವುದೇ ಅನಾಹುತ ಸಂಭವಿಸಿದರೆ ನಿಮ್ಮ ಟ್ರೇಲ್ ಕಮಿಷನ್ ಆಗಿರಲಿ ಅಥವಾ ನಿಮಗೆ ಬರುತ್ತಿದ್ದ ಯಾವುದೇ ಕಮಿಷನ್ ಆಗಿರಲಿ, ಆ ಆಸ್ತಿ ನಿಮ್ಮ ನಾಮಿನಿಗೆ ನೀಡಲಾಗುತ್ತದೆ. ಪ್ರತಿ ತಿಂಗಳು ಆ ಕಮಿಷನ್ ನಿಮ್ಮ ನಾಮಿನಿಗೆ ಬರುತ್ತಿರುತ್ತದೆ ಅಥವಾ ಪ್ರತಿ ತಿಂಗಳು ಆ ಕಮಿಷನ್ ನಾಮಿನಿಗೆ ಬರುತ್ತದೆ. ನಿಮ್ಮ ಆರ್ಮ್ ಅಥವಾ ನೀವು ಮಾಡಿದ ಹೂಡಿಕೆಗಳು, ನಿಮ್ಮ ಎಲ್ಲ ಆಸ್ತಿ ನಿರ್ವಹಣೆಗಳು, ಮಾರುಕಟ್ಟೆ ಮೌಲ್ಯದಲ್ಲಿ ಆ ಕಮಿಷನ್ ನಿಮ್ಮ ನಾಮಿನಿಯ ನೋಂದಾಯಿತ ಬ್ಯಾಂಕ್ ಖಾತೆಗೆ ಬರುತ್ತಿರುತ್ತದೆ. ನಿಮ್ಮ ಹಣ ಹೂಡಿಕೆಯಾಗಿರುವವರೆಗೆ, ಹೂಡಿಕೆದಾರರ ಹಣ ಹೂಡಿಕೆಯಾಗಿರುವವರೆಗೆ. ಅದಕ್ಕಾಗಿಯೇ ನಾಮಿನಿಯನ್ನು ಮಾಡುವುದು, ಈ ನಾಮಿನಿ ಮಾಡುವುದು ಬಹಳ ಅಗತ್ಯವಾಗಿದೆ. ಕೊನೆಯವರೆಗೆ, ಕೊನೆಯ ರೂಪಾಯಿಯವರೆಗೆ mutual fund company mutual fund ಡಿಸ್ಟ್ರಿಬ್ಯೂಟರ್ಗೆ ಏನಾದರೂ ಆಗಿದರೆ ಅವರ ನಾಮಿನಿಗೆ ಹಣವನ್ನು ಕೊಡುತ್ತದೆ. ಈ ಅಧ್ಯಾಯದ ಕೊನೆಯ ವಿಷಯವೆಂದರೆ ಡಿಸ್ಟ್ರಿಬ್ಯೂಟರ್ ಬದಲಾವಣೆ. ಯಾವುದೇ ಸಮಯದಲ್ಲಿ ಹೂಡಿಕೆದಾರನಿಗೆ ಡಿಸ್ಟ್ರಿಬ್ಯೂಟರ್ ಬದಲಾಯಿಸಬೇಕೆಂದು ಅನಿಸಿದರೆ ಅವನು ಒಂದು ಲಿಖಿತ ವಿನಂತಿಯನ್ನು ಎಎಂಸಿಗೆ ನೀಡಬಹುದು, ಡಿಸ್ಟ್ರಿಬ್ಯೂಟರ್ ಬದಲಾವಣೆ ಮಾಡಬೇಕೆಂದು ಹೇಳಬಹುದು ಮತ್ತು ಎಎಂಸಿ ಆ ಲಿಖಿತ ವಿನಂತಿಯ ಮೇರೆಗೆ ಡಿಸ್ಟ್ರಿಬ್ಯೂಟರ್ ಬದಲಾವಣೆ ಮಾಡುತ್ತದೆ. ಅಥವಾ ನಿಮ್ಮ ಹೊಸ ಡಿಸ್ಟ್ರಿಬ್ಯೂಟರ್ ಯಾರು ಇದ್ದಾರೋ ಅವರು ನಂತರ ನಿಮ್ಮ ಪೋರ್ಟ್ಫೋಲಿಯೋವನ್ನು ಹ್ಯಾಂಡಲ್ ಮಾಡುತ್ತಾರೆ. ಇಲ್ಲಿ ಒಂದು ಮುಖ್ಯವಾದ ವಿಷಯವೆಂದರೆ ಎಎಂಸಿಗೆ ಈಗಿನ ಡಿಸ್ಟ್ರಿಬ್ಯೂಟರ್ಗೆ ಈ ವಿಷಯವನ್ನು ತಿಳಿಸುವ ಅಗತ್ಯವಿಲ್ಲ. ಅವನಿಗೆ ತಿಳಿಸದೆಯೇ ನಿಮ್ಮ ಡಿಸ್ಟ್ರಿಬ್ಯೂಟರ್ ಕೋಡ್ ಬದಲಾಗುತ್ತದೆ ಮತ್ತು ನಿಮ್ಮ ಡಿಸ್ಟ್ರಿಬ್ಯೂಟರ್ ಬದಲಾಗುತ್ತಾನೆ.
ಇದು ಡಿಸ್ಟ್ರಿಬ್ಯೂಟರ್ ಬದಲಾವಣೆಯ ಪ್ರಕ್ರಿಯೆ. ಯಾವುದೇ ಹೂಡಿಕೆದಾರನು ಒಂದು ಎನ್ಸಿಗೆ ಬಂದು ರಿಟರ್ನ್ ರಿಕ್ವೆಸ್ಟ್ ನೀಡಿ ಡಿಸ್ಟ್ರಿಬ್ಯೂಟರ್ ಬದಲಾವಣೆಗೆ ಅರ್ಜಿ ಹಾಕಬಹುದು. ಹಾಗಾದರೆ ಗೆಳೆಯರೇ, ಇದು ಅಧ್ಯಾಯ ಆರರಿಂದ ಕಾಲ್ ದಿನಾಂಕ. ಈಗ ನಾವು ಅಧ್ಯಾಯ ಆರದ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಮತ್ತು ನೀವು ಯಾವುದೇ ವಿಷಯದ ಮೇಲೆ ವಿವರವಾದ ಚರ್ಚೆ ಅಥವಾ ವಿವರವಾದ ವಿಡಿಯೋ ಬೇಕಾದರೆ ದಯವಿಟ್ಟು ನಮಗೆ ಸಂದೇಶ ಕಳುಹಿಸಿ ಅಥವಾ ಕರೆ ಮಾಡಿ. ನಾವು ಆ ವಿಷಯವನ್ನು ನಿಮಗೆ ತುಂಬಾ ವಿವರವಾಗಿ ವಿವರಿಸುತ್ತೇವೆ ಅಥವಾ ವಿವರವಾದ ವಿಡಿಯೋವನ್ನು ತಯಾರಿಸುತ್ತೇವೆ. ಹಾಗಾಗಿ ತುಂಬಾ ಧನ್ಯವಾದಗಳು. ಕೆಲವು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಭಾರತದಲ್ಲಿ ಕೇವಲ ವೈಯಕ್ತಿಕರು ಮಾತ್ರ ಮ್ಯೂಚುವಲ್ ಫಂಡ್ಗಳನ್ನು ವಿತರಿಸಲು ಅನುಮತಿಸಲಾಗಿದೆ ಎಂದು ಹೇಳಲಾಗಿದೆ. ಇದು ಸತ್ಯವೇ ಅಥವಾ ಸುಳ್ಳುವೇ ಎಂದು ಹೇಳಿ. ನಾವು ನೋಡಿದಂತೆ ಕೇವಲ ವೈಯಕ್ತಿಕರು ಮಾತ್ರವಲ್ಲ, ಬ್ಯಾಂಕ್ಗಳು ಕೂಡ ಈ ಕೆಲಸವನ್ನು ಮಾಡಬಹುದು. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ನ ರಾಷ್ಟ್ರೀಯ ಡಿಸ್ಟ್ರಿಬ್ಯೂಟರ್ ಕೂಡ ಇದನ್ನು ಮಾಡಬಹುದು ಮತ್ತು ವಿಭಿನ್ನ ರೀತಿಯ ಸಂಸ್ಥೆಗಳು, ಪಾಲುದಾರಿಕೆ ಸಂಸ್ಥೆಗಳು ಕೂಡ ಇದನ್ನು ಮಾಡಬಹುದು. ಹೀಗಾಗಿ ಇದರ ಉತ್ತರ ಸುಳ್ಳು. ಕೇವಲ ವೈಯಕ್ತಿಕರು ಮಾತ್ರವಲ್ಲ, ಅನೇಕ ಸಂಸ್ಥೆಗಳು ಈ ಕೆಲಸವನ್ನು ಮಾಡಬಹುದು. ಹೀಗಾಗಿ ಉತ್ತರ ಬಿ ಸುಳ್ಳು. ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು ಯಾವ ರೂಪದಲ್ಲಿ ಆದಾಯ ಗಳಿಸುತ್ತಾರೆ? ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ಗಳು ಹೇಗೆ ಹಣ ಸಂಪಾದಿಸುತ್ತಾರೆ? ಎ. ಮ್ಯೂಚುವಲ್ ಫಂಡ್ಗಳ ಯೋಜನೆಗಳನ್ನು ವಿತರಿಸುವುದಕ್ಕಾಗಿ ಮ್ಯೂಚುವಲ್ ಫಂಡ್ಗಳಿಂದ ಕಮಿಷನ್, ಹೂಡಿಕೆದಾರರಿಂದ ಸಂಗ್ರಹಿಸುವ ಶುಲ್ಕ, ಇಂಡಿಯಾದ ಮ್ಯೂಚುವಲ್ ಫಂಡ್ಗಳ ಅಸೋಸಿಯೇಷನ್ನಿಂದ ಪಡೆದ ಕಮಿಷನ್ ಅಥವಾ ಮ್ಯೂಚುವಲ್ ಫಂಡ್ಗಳಿಂದ ಪಡೆದ ಹೂಡಿಕೆ ಸಲಹಾ ಶುಲ್ಕ. ನಾವು ಬಹಳ ಚೆನ್ನಾಗಿ ಓದಿದ್ದೇವೆ, ಮ್ಯೂಚುವಲ್ ಫಂಡ್ಗಳು ತಮ್ಮ ಯೋಜನೆಗಳನ್ನು ವಿತರಿಸುವ ಮೂಲಕ ಕಮಿಷನ್ ಮತ್ತು ಆದಾಯವನ್ನು ಗಳಿಸುತ್ತವೆ. ಆದ್ದರಿಂದ ಉತ್ತರವೇನೆಂದರೆ ಮ್ಯೂಚುವಲ್ ಫಂಡ್ಗಳು ಮತ್ತು ಏಜೆನ್ಸಿಗಳಿಂದ ತಮ್ಮ ತಮ್ಮ ಯೋಜನೆಗಳನ್ನು ವಿತರಿಸುವುದಕ್ಕಾಗಿ ಕಮಿಷನ್. ಹೀಗಾಗಿ ಉತ್ತರವೇನೆಂದರೆ ನಾಲ್ಕನೇ ಪ್ರಶ್ನೆ, ಮ್ಯೂಚುವಲ್ ಫಂಡ್ ವಿತರಕರು ಕೇವಲ ಫ್ರಂಟ್ ಕಮಿಷನ್ನು ಮಾತ್ರ ಮ್ಯೂಚುವಲ್ ಫಂಡ್ಗಳಿಂದ ಗಳಿಸಬಹುದು ಎಂದು ಹೇಳಲಾಗಿದೆ. ಇದು ಸತ್ಯವೇ ಅಥವಾ ಸುಳ್ಳು ಎಂದು ಹೇಳಿ. ನಾವು ನೋಡಿದ್ದೇವೆ, ಫ್ರಂಟಿಂಗ್ ಮತ್ತು ಫ್ರಂಟ್ ಕಮಿಷನ್ ಅಲ್ಲ, ಮ್ಯೂಚುವಲ್ ಫಂಡ್ ವಿತರಕರು ಟ್ರೇಲ್ ಕಮಿಷನ್ ಗಳಿಸುತ್ತಾರೆ. ಅದು ಹನ್ನೆರಡರಿಂದ ಭಾಗವಾಗಿಸಿ ಪ್ರತಿ ತಿಂಗಳು ಅವರ ಖಾತೆಗೆ ಜಮೆಯಾಗುತ್ತದೆ. ಹೀಗಾಗಿ ಉತ್ತರ ಬಿ ಅಂದರೆ ಸುಳ್ಳು. ಮ್ಯೂಚುವಲ್ ಫಂಡ್ ವಿತರಕರು ಕೇವಲ ಫ್ರಂಟ್ ಕಮಿಷನ್ ಮಾತ್ರ ಗಳಿಸುವುದಿಲ್ಲ. ಮ್ಯೂಚುವಲ್ ಫಂಡ್ ವಿತರಕರು ಯಾವಾಗಲೂ ಟ್ರೇಲ್ ಕಮಿಷನ್ ಗಳಿಸುತ್ತಾರೆ. ಆದ್ದರಿಂದ ಉತ್ತರ ಬಿ ಅಂದರೆ ಸುಳ್ಳು. ಈಗ ನಾವು ಐದನೇ ಪ್ರಶ್ನೆಗೆ ಬರುತ್ತೇವೆ. ನಿವೇಶಕರು ಡೈರೆಕ್ಟ್ ಯೋಜನೆಗಳನ್ನು ಆಯ್ಕೆ ಮಾಡಿದಾಗ ಮ್ಯೂಚುವಲ್ ಫಂಡ್ ವಿತರಕರು ಯಾವುದೇ ಕಮಿಷನ್ ಪಡೆಯುವುದಿಲ್ಲ. ಯಾವಾಗ ಕರು ಡೈರೆಕ್ಟ್ ಯೋಜನೆಯನ್ನು ಆಯ್ಕೆ ಮಾಡುತ್ತಾರೆ, ಆಗ ಮ್ಯೂಚುವಲ್ ಫಂಡ್ ವಿತರಕರಿಗೆ ಯಾವುದೇ ಕಮಿಷನ್ ಸಿಗುವುದಿಲ್ಲ ಮತ್ತು ಉತ್ತರ ಸತ್ಯ. ವಿಡಿಯೋದಲ್ಲಿ ಜೊತೆಯಾಗಿದ್ದಕ್ಕಾಗಿ ಧನ್ಯವಾದಗಳು. ಯಾವುದೇ ವಿಷಯದ ಬಗ್ಗೆ ನಿಮಗೆ ವಿವರವಾದ ವಿಡಿಯೋ ಬೇಕಾದರೆ ದಯವಿಟ್ಟು ನಮಗೆ ತಿಳಿಸಿ. ನೀವು ನಮಗೆ ಮೆಸೇಜ್ ಮಾಡಬಹುದು. ದಯವಿಟ್ಟು ಚಾನೆಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ ಮತ್ತು ಇನ್ನಷ್ಟು ವಿಡಿಯೋಗಳೊಂದಿಗೆ ಸಂಪರ್ಕದಲ್ಲಿರಿ. ನಮ್ಮ ಮುಂದಿನ ಅಧ್ಯಾಯವು ತುಂಬಾ ಆಸಕ್ತಿದಾಯಕವಾಗಿರಲಿದೆ. ಅದು ಅಂದರೆ ಮುಂದಿನ ಅಧ್ಯಾಯವು ನೆಟ್ ವ್ಯಾಲ್ಯೂ ಮತ್ತು ನೆಟ್ ಅಸೆಟ್ ಬಗ್ಗೆ. ನಾವು ಎನ್ಇವಿ ಹೇಗೆ ಲೆಕ್ಕ ಹಾಕುತ್ತೇವೆ ಎಂಬುದನ್ನು ನೋಡೋಣ. ಹಾಗಾಗಿ ಮುಂದಿನ ಅಧ್ಯಾಯವು ಮ್ಯೂಚುವಲ್ ಫಂಡ್ ಯೋಜನೆಗಳ ಪೇ ಆಫ್ ಬಗ್ಗೆ. ಹಾಗಾಗಿ ಧನ್ಯವಾದಗಳು. ಇದು ಅಧ್ಯಾಯ ಆರರಿಂದ ಎಲ್ಲವೂ. ಧನ್ಯವಾದಗಳು ಸ್ನೇಹಿತರೆ.